ಚೆನ್ನಾಗಿದೆ ಫಿಲಂ ನೋಡೋದು. ಅರವಿಂದ್ ರಮೇಶ್ ಅವ್ರು ಬಹಳ ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗ್.
ಚೆನ್ನಾಗಿ.
ರಾಧಿಕಾ ಪಂಡಿತ್ ಬಹಳ ಚೆನ್ನಾಗಿ ಮಾಡಿದ್ದಾರೆ. ನೋಡೋ ಅಂತ ಚಿತ್ರ, ಫ್ಯಾಮಿಲಿ ಸಮೇತ ಬಂದು ನೋಡ್ಬೇಕು. ಮುಂದಿನ ಪಾತ್ರ ಯಾವ ತರ ಇದೆಯೋ ಗೊತ್ತಿಲ್ಲ, ಎರಡನೇ ಪಾರ್ಟ್ ಇದೆ ಅಂತಾರೆ, ಇನ್ನು ಜೋರ್ ಇರ್ಬೋದು, ಗೊತ್ತಿಲ್ಲ.
ಯಾವ್ದು ನಿಮ್ದು? ತುಂಬಾ ತುಂಬಾ ಚೆನ್ನಾಗಿತ್ತು ಮೂವಿ ಇದು. ಅಂದ್ರೆ ನನ್ಗೆ ಆ ಡಾನ್ಸು, ವೇಷಭೂಷಣ ಅಂತೂ ತುಂಬಾ ಸಖತ್ತಾಗಿತ್ತು. ಕ್ಷಣ ಕ್ಷಣಕ್ಕೆ ಕೂಡ ಕ್ಯೂರಿಯಾಸಿಟಿ ಬರ್ತಿತ್ತು, ಏನಾಗುತ್ತೆ ಏನಾಗುತ್ತೆ ಅಂತ. ಹಾರರ್ ಆಗಿತ್ತು, ಕಣ್ಣಲ್ಲೆಲ್ಲ ನೀರ್ ಬರ್ತಿತ್ತು ಭಯದಲ್ಲಿ. ಆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಂಥ ಮೂವಿ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇನ್ನೂ ಬರ್ಬೇಕು ಅಂತ ನಾನು ಹೇಳ್ತೇನೆ.
ಚೆನ್ನಾಗಿದೆ ಮೂವಿ. ಒಂದು ಥೀಮ್ ಇದೆ, ಅಂದ್ರೆ ಮನುಷ್ಯನ ಆಸೆಗಳು ಯಾವಾಗ ಜಾಸ್ತಿ ಆಗುತ್ತೋ ಅವನಿಗೆ ಅವನಿಗೆ ಏನ್ ಮಾಡ್ತಿದೀನಿ ಅಂತಾನೆ ಗೊತ್ತಾಗಲ್ಲ. ಆ, ಚೆನ್ನಾಗಿದೆ.
ಮೂವಿ ಎಕ್ಸ್ಟ್ರಾರ್ಡಿನರಿ ಆಗಿತ್ತು. ಎಲ್ಲರೂ ನೋಡಿ, ಇದೊಂದು ಒಳ್ಳೆ ಸಿನಿಮಾ, ಒಳ್ಳೆ ಪ್ರಯತ್ನ ಡೈರೆಕ್ಟರ್ದು. ಮತ್ತೆ ಇದರಲ್ಲಿ ಪ್ರತಿಯೊಬ್ರು, ರಂಗಾಯಣ ರಘು ಸರ್ ಒಳ್ಳೆ ಕಾಮಿಡಿ ವರ್ಕೌಟ್ ಆಗಿದೆ, ರಮೇಶ್ ಅರವಿಂದ್ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಇದೊಂದು ಒಳ್ಳೆ ಸಿನಿಮಾ, ಒಳ್ಳೆ ಪ್ರಯತ್ನ. ಆರ್ ಆರ್ ಮೂವಿ ಇದೊಂದು ವಿಭಿನ್ನವಾಗಿದೆ. ಈ ಸಿನಿಮಾನ ಎಲ್ಲರೂ ನೋಡಿ ಪ್ರೋತ್ಸಾಹಿಸಿ. ಇದನ್ನ ರಿವ್ಯೂ ಕೊಡ್ಬೇಕು ಅಂತ ನಾನು ಕೊಡ್ತಾ ಇಲ್ಲ. ಇದೊಂದು ಅದ್ದೂರಿ ಸಿನಿಮಾ, ನೀವು ನೋಡಿ ಬಂದು ಗೊತ್ತಾಗುತ್ತೆ.
ಈ ಕೆಲವ್ರು ಹೇಳ್ತಾರೆ ಆರ್ ಆರ್ ಮೂವಿ ಹಾಗೆ ಹೀಗೆ, ಆರ್ ಆರ್ ಮೂವಿ ಯಾರು ನೋಡ್ಬೇಕೇನೋ ಅಂತ. ನಾವು ಚಿಕ್ಕ ವಯಸ್ಸಿಂದ ಕೇಳ್ಕೊ ಬಂದಿರ್ತೀವಿ. ಯಾಕೆಂದ್ರೆ ಮಕ್ಳು, ನಾವು ಸಣ್ಣ ಮಕ್ಳು ಇದ್ದಾಗ್ಲಿಂದನೂ ನಮ್ಮ ಮನೇಲಿ ದೆವ್ವ ಸ್ಟೋರಿ ಆಗಿರ್ಬೋದು, ಏನೋ ಒಂದ್ ಹೇಳಿ ಹೆದರಿಕೆ ಬಂದು ಹೆದರಿಕೆ ಅನ್ನೋದನ್ನ ಮಾಡಿರ್ತಾರೆ. ಇರ್ಬೇಕು, ಹೆದರಿಕೆ ಭಯ ಜೀವನದಲ್ಲಿ ಇರ್ಲೇಬೇಕು. ಆ ಫೀಲು, ಆ ಹೆದರಿಕೆ, ಆ ಭಯ, ಆ ಫೀಲ್ ಮಾಡ್ಬೇಕು ಅಂದ್ರೆ ಥಿಯೇಟ್ರಿಗೆ ಬಂದೇ ಸಿನಿಮಾ ನೋಡ್ಬೇಕು. ಯಾಕಂದ್ರೆ ಆ ಬಿ ಜಿ ಎಂ ಎಫೆಕ್ಟ್ ಅದೇನಿದೆ ಅದು ಥಿಯೇಟ್ರಿಗೆ ಬಂದ್ರೆ ಮಾತ್ರ ಸಾಧ್ಯ. ಮೊಬೈಲ್ ಅಲ್ಲಿ ನೋಡಿದ್ರೆ, ಮನೇಲಿ ಕೂತ್ಕೊಂಡು ನೋಡಿದ್ರೆ ಆ ಫೀಲ್ ಬರಲ್ಲ. ಆ ಆ ಒಂದು ವಿಜುವಲ್, ಆ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಅಂದ್ರೆ ನನ್ನ ಪ್ರಕಾರ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ಲೇಬೇಕು. ಈ ನಾವು ಸುಮ್ಮನೆ ಇಲ್ಲಿ ಬೈಟ್ಸ್ ಕೊಡ್ಬೋದು, ವ್ಯೂಸ್ ಕೊಡ್ಬೋದು, ರಿವ್ಯೂ ಕೊಡ್ಬೋದು, ಇದನ್ನ ನೋಡ್ಕೊಂಡ್ ಬರ್ಬೇಕು ಅಂತ ಏನಿಲ್ಲ. ಬಟ್ ಕೆಲವೊಬ್ರಿಗೆ ಇರುತ್ತೆ, ನಾನು ಆರ್ ಆರ್ ಮೂವಿ, ಎಷ್ಟೋ ಜನ ಆರ್ ಆರ್ ಮೂವಿ ಇಷ್ಟಪಟ್ಟಿರ್ತಾರೆ. ಬಟ್ ಇಷ್ಟಪಟ್ಟರೆ ಸಾಧ್ಯ ಅಲ್ಲ. ಆ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಅಂತ ಅಂದ್ರೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ಬೇಕು.
ತುಂಬಾ ಚೆನ್ನಾಗಿದೆ. ಎಲ್ಲಾರು ಥಿಯೇಟರ್ಗೆ ಹೋಗಿ ನೋಡಿ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತಾನೆ ಹೇಳ್ಬೋದು. ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲಾರು ನೋಡ್ಬೋದು ಫಿಲಮ್ ನ. ದಯವಿಟ್ಟು ಫ್ಯಾಮಿಲಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದು. ದಯವಿಟ್ಟು ಎಲ್ಲಾರು ಬಂದು ಆ, ಚಿತ್ರಮಂದಿರದಲ್ಲೇ ಏನು ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ. ತುಂಬಾ ಕಷ್ಟಪಟ್ಟು ಈ ಸಿನಿಮಾನ ಮಾಡಿದೀವಿ. ನನ್ನ ಫಸ್ಟ್ ಫಿಲಮ್ ಇದು. ಇದ್ರಲ್ಲಿ ರಮೇಶ್ ಅರವಿಂದ್ ಸರ್ ಮಗಳಾಗಿ ರಾಧಿಕಾ ಅಕ್ಕನ್ ಜೊತೆ ಸ್ಕ್ರೀನ್ ಶೇರ್ ಮಾಡಿರೋದು ನನಗ್ ಸಖತ್ ಖುಷಿ ಇದೆ. ಮತ್ತೆ ಈ ಫಿಲಂ ಬಗ್ಗೆ ಹೇಳ್ಬೇಕಂದ್ರೆ ಎಲ್ಲಾರು ನೋಡ್ಬೋದು. ಈ ಫಿಲಂ ಅಲ್ಲಿ ಆ ಎಲ್ಲಾ ಸೀನ್ಸ್ ಆಗಿರ್ಬೋದು, ಸೌಂಡ್ ಎಫೆಕ್ಟ್ಸ್ ಆಗಿರ್ಬೋದು, ಎಲ್ಲದೂ ಕೂಡ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲಾರು ಚಿತ್ರಮಂದಿರಕ್ಕೆ ಬಂದು ಫಿಲಂನ ನೋಡ್ಬೇಕು. ಮತ್ತೆ ನಮ್ ಭೈರಾದೇವಿನ ನೀವೆಲ್ಲರೂ ಗೆಲ್ಲಿಸ್ತೀರಾ, ಗೆಲ್ಲಿಸ್ಬೇಕು, ಹರಿಸ್ಬೇಕು, ಹಾರೈ ಕೇಳ್ಕೊತೀನಿ ಎಲ್ಲಾರ್ಗು. Thank you so much.